ಜ್ಯೂಸ್ ಬಾಟ್ಲು ಜ್ಯೂಸ್ ಯಾರು ಕುಡಿಯಲ್ಲ, ನನಗೆ ಗೊತ್ತಿದೆ ಯಾರು ಜ್ಯೂಸ್ ಕುಡಿಯಲ್ಲ. ಕುಡ್ದಿರೋದ್ರಿಂದ ತಗೊಂಡು ಬರೋದು. ತಗೊಂಡು ಬಂದು ಅದನ್ನೇನು ಮಾಡಬೇಕು, ಹೋಲ್ ಮಾಡ್ಕೋಬೇಕು. ಇಲ್ಲೊಂದು ಹೋಲು, ಇಲ್ಲೊಂದು ಹೋಲ್ ಮಾಡ್ಕೊಳ್ಳೋದು, ಇಲ್ಲೊಂದು ಹೋಲ್ ಮಾಡ್ಕೊಳ್ಳೋದು. ಅಲ್ಲಿ ಮುಚ್ಚಳಕ್ಕೆ ಹಗ್ಗ ಕಟ್ಟೋದು. ಇದ್ರ ಒಳಗಡೆ ಒಂದು ಬಾಳೆಹಣ್ಣನ್ನು ಕಟ್ ಮಾಡಿ ಒಳಗಡೆ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಸೋಪ್ ಆಯಿಲ್ ಹಾಕಿ ಬಿಟ್ಬಿಡೋದು. ಸೋಪ್ ಆಯಿಲ್ ಅದು ಫುಲ್ಲು ಒಂದು ಸ್ಮೆಲ್ ಬರ್ತದೆ. ಸ್ಮೆಲ್ ಅಂದರೆ ನಮಗೆ ಒಡೆ ಉರ್ದಿ ಸ್ಮೆಲ್ ಬರ್ತದೆ. ಆವಾಗ ನಿಮ್ಮ ಸುತ್ತಮುತ್ತ ತರಕಾರಿಗೆ ಬೇರೆ ಬೇರೆಗೆ ಬಂದಿರೋ ಕೀಟಗಳೆಲ್ಲ ಬಂದು ಇದ್ರೊಳಗೆ ಟ್ರ್ಯಾಪ್ ಆಗುತ್ತೆ.
ಒನ್ ಇದು ಹುಳ
ಮಾವು ಹಾಂ ಎಲ್ಲ ಒಳಗಡೆ ಬಂದ್ಬಿಡುತ್ತೆ.
ಇದು ಬಿದ್ದಿದ್ಯಾ?
ಇದೆ ಇದೆ ಒಳಗಡೆ ಇದೆ.
ವಾಸನೆ ಬಂದು ಕುತ್ಕೊಂಡ್ಬಿಡ್ತದೆ.
ವಾಸನೆಗೆಲ್ಲ ಬಂದು ಅಲ್ಲಿ ಒಳಗಡೆ ಒಳಗಡೆ ಟ್ರ್ಯಾಪ್ ಆಗ್ತದೆ. ಅದನ್ನು ಪುನಃ ಹದಿನೈದು ದಿನ ಆದಮೇಲೆ ಅದು ಟೆಂಪ್ರೇಚರ್ ಕಡಿಮೆ ಆಗ್ತದೆ, ಪುನಃ ಇನ್ನೊಂದು ಕಟ್ಕೊಳ್ಳೋದು. ಮಾವಿನ ಹಣ್ಣಿನ ಸೀಸನಲ್ಲಿ ಮಾಡ್ಕೊಳ್ಬೋದು, ತರಕಾರಿ ಮಾಡೋ ಟೈಮ್ ಕಟ್ಬೋದು. ನೀವು ಮನೇಲಿ ಟೆರೇಸ್ ಗಾರ್ಡನ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ಬಾಟ್ಲಿಂಗ್ ಕಟ್ಟಿ ಇಟ್ಕೊಳ್ಬೋದು.
ಸರ್, ಅಂದರೆ ಊಜಿ ಟ್ರ್ಯಾಪ್ ಅಲ್ವಾ ಇದು?
ಊಜಿ ಟೈಪ್ ಎಲ್ಲ ಥರದ ಊಜಿಗೂ ಇದು ದಾರಿ ಇದು.
ಹಾಂ,
ಇದು ನೀರು ಚೆಲ್ಬಿಡೋದಲ್ಲಿ ಅಂದರೆ ಜಮೀನು ಚೆಲ್ಲಿ.
ಅಲ್ಲೇ ನಿಮ್ಮ ಜಮೀನಿಗೆ ಚೆಲ್ಲಿ, ಅದು ಗೊಬ್ಬರ ಅಲ್ವಾ. ಆಮೇಲೆ ತೆಂಗಿನ ಗಿಡಕ್ಕೆ ಎರಡನೇ ವರ್ಷದಲ್ಲಿ ಕಪ್ಪು ತಲೆ ಹುಳ ಬರುತ್ತೆ.
ಹೌದು.
ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ಒಂದು ಇಡೀ ಹರಳು ತಗೊಳ್ಳೋದು, ಚೆನ್ನಾಗಿ ಚೆಚ್ಚೋದು, ಒಂದು ಡಬ್ಬದಲ್ಲಿ ನೀರು ಹಾಕಿ ಇಟ್ಬಿಟ್ಟು ಬಿಟ್ಬಿಟ್ರೆ ಒಂದು ಎಂಟು ಹತ್ತು ದಿನ ಆದಮೇಲೆ ಹೋಗಿ ನೋಡಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಹುಳ ಬಂದು ಬಿದ್ದಿರ್ತದೆ.
ಅದೆಲ್ಲ ತೆಂಗಿ ಮರತ ಇಡ್ಬೇಕಾ?
ತೆಂಗಿನ ಮರದ ಹತ್ರ ಏನು ಬೇಡ, ಎಲ್ಲ ಜಮೀನು.
ಹಾಂ, ಎಣ್ಣೆ ಎಳ್ಳು, ಎಣ್ಣೆ ಎಳ್ಳು.
ಹಾಂ,
ಗ್ರೀನ್ ಆಗಿರೋವಾಗ್ಲೇನಾ?
ಬೀಜ ಚೆಚ್ಚಿಬಿಟ್ಟು ಹಾಕ್ಬೇಕು.
ಎಲ್ಲ
ಗ್ರೀನ್ ಆಗಿರೋದೆ.
ಹಾಂ, ಒಳ್ಳೇದೇ. ಚೆಚ್ಚಿಬಿಟ್ಟು ಅಲ್ಲಿ ಹಾಕ್ಬಿಟ್ರೆ ಕೆಟ್ಟ ವಾಸನೆ ಬರ್ತದೆ. ನಿಮ್ಮ ಒಂದು ಎಕರೆಗೆ ನಾಲ್ಕು ಕಡೆ ಇಟ್ಟರೆ ಸಾಕು. ಗಿಡದ ಮುಡದಲ್ಲಿ ಇಡ್ಬೇಕಾ, ಅಲ್ಲಿ ಇಡ್ಬೇಕಾ? ಈಗ ಇವನು ಗೋಬಿ ಮಂಚೂರಿ ಅಂಗಡಿನ ಮನೆ ಹತ್ರ ಇಟ್ಟಿದ್ದಾನ, ಅಲ್ಲಿ ಇಟ್ಟಿದ್ದಾನ?
ಸ್ಮೆಲ್ಲಿಗೆ ಹೋಯ್ತಾ ಇರ್ತೀವಿ ನಾವು. ಸ್ಮೆಲ್ ಹುಡುಕೊಂಡು ಹೋಗ್ತೀವಲ್ಲ.
ಎಲ್ಲ ಆ ಆ ಸ್ಟೈಲಲ್ಲೇ ಹೇಳ್ಬೇಕು, ಅವಾಗಲೇ ಅದು ಅರ್ಥ ಆಗೋದು.
ಹಾಕ್ಬಂದ್ರಾ?